ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಇನ್ನೇನು ಅಕ್ಟೋಬರ್ ತಿಂಗಳು ಬರ್ತಾ ಇದೆ. ಈ ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಕರ್ಕಾಟಕ ರಾಶಿಯವರ ಒಂದು ಭವಿಷ್ಯ ಏನಿರ್ತದೆ, ಗೋಚಾರ ಗ್ರಹಗಳು ಏನನ್ನ ಹೇಳೋಕೆ ಬಯಸ್ತಾ ಇದೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಮ್ಮ ಕರ್ಕಾಟಕ ರಾಶಿಯವರಿಗೆ ತಿಂಗಳ ಆರಂಭದಲ್ಲಿ ರಾಶ್ಯಾಧಿಪತಿ ಚಂದ್ರ ಆರನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ, ಸಿಕ್ಸ್ತ್ ಹೌಸ್. ಆರನೇ ಮನೆ ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಆಯ್ತು ಈಗ. ಹಾಗಾದ್ರೆ ಆರನೇ ಮನೆ ಬಂದು ರೋಗ, ಋಣ, ರಿಪು, ಸೇವೆ. ಓಕೆ, ಆನಂತರ ಆರನೇ ಮನೆ ಅಧಿಪತಿ ಯಾರು? ಧನುರಾಶಿ ಅಧಿಪತಿ ಆತ ಗುರು, ಆತ 12ನೇ ಮನೆಗೆ ಕನೆಕ್ಟ್ ಮಾಡಿದ್ದಾನೆ, 12th house. ಆನಂತರ ಚಂದ್ರ ಇರುವಂತಹ ನಕ್ಷತ್ರಾಧಿಪತಿ ಚಂದ್ರ ಪೂರ್ವಾಷಾಢ ನಕ್ಷತ್ರ, ನಕ್ಷತ್ರಾಧಿಪತಿ ಶುಕ್ರ ಕೇತು ಜೊತೆಗೆ ಮಾರಕ ಸ್ಥಾನದಲ್ಲಿ ವಿರಾಜಮಾನಾಗಿದ್ದಾನೆ, ರಾಹುವಿನಿಂದ ವೀಕ್ಷಿಸಲ್ಪಡ್ತಾ ಇದ್ದಾನೆ. ಭಾಗ್ಯಸ್ಥಾನದಲ್ಲಿ ಶನಿ ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಓಕೆ, ಸೊ ಇದೆಲ್ಲ ಒಂದು ಇಂಡಿಕೇಶನ್ ಏನಿರ್ತದೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸಮಸ್ಯೆಗಳನ್ನ, ತೊಂದರೆಗಳನ್ನ, ವೇರಿಯೇಷನ್ಗಳನ್ನ, ಫ್ಲಕ್ಚುಯೇಷನ್ಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ಖಂಡಿತ ಬಂದೇ ಬರುತ್ತೆ ಅಂತ ಇಂಡಿಕೇಶನ್. ಓಕೆನಾ? ಈಗ ಒಂದು ಮಾತು ನೆನ್ಪಿಟ್ಕೊಳ್ಬೇಕು ಕರ್ಕಾಟಕ ರಾಶಿಯವರು ಏನಂದ್ರೆ, ಇದು ನಾನು ಗೋಚಾರದ ಮುಖಾಂತರ ಹೇಳ್ತಾ ಇದ್ದೇನೆ. ಈಗ ನಿಮ್ಮ ಜಾತಕನೇ ಬೇರೆ, ನಿಮ್ಮ ವೈಯಕ್ತಿಕ ಜಾತಕ ಅಂತೂ ಖಂಡಿತ ನಾನು ನೋಡ್ತಾ ಇಲ್ಲ, ಅದರಿಂದಾಗಿ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಒಂದು ಪ್ರಿಕಾಷನ್ ತಗೊಳ್ಳಿಕ್ಕೆ ಇದು ನಿಮ್ಗೆ ಸಹಾಯ ಅಂತೂ 100% ಮಾಡುತ್ತೆ. ಹಾಗಾದ್ರೆ ಅಂಥದ್ದೇನಾದ್ರೂ ಸಮಸ್ಯೆ ಆಯ್ತು, ಈಗ ಸಮಸ್ಯೆ ಏನಾಗ್ಬೋದು ಅಲ್ವಾ? ನಮ್ಮ ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳ ಆರೋಗ್ಯದಲ್ಲಿ ಏನ್ ಸಮಸ್ಯೆ? ನಾನು ಹೇಳ್ತೀನಿ, ನಿಮ್ಗೆ ಎದೆಗೆ ಸಂಬಂಧಪಟ್ಟಂತ ತೊಂದರೆಗಳನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ಬರ್ಬೋದು ಕೆಲವೊಂದು ಬಾರಿ. ಯಾಕೆ ಹಾಗೆ? ಯಾಕಂದ್ರೆ ಚಂದ್ರ ಇದ್ದಾನೆ, ಪೂರ್ವಾಷಾಢ ನಕ್ಷತ್ರ, ನಕ್ಷತ್ರಾಧಿಪತಿ ಶುಕ್ರ ಕೇತು ಜೊತೆಗಿದ್ದಾನೆ, ರಾಹುನಿಂದ ವೀಕ್ಷಿಸಲ್ಪಡ್ತಾ ಇದ್ದಾನೆ. ಹಾಗಾದ್ರೆ ಶುಕ್ರ ಯಾರು? ಈ ಜಾತಕಕ್ಕೆ ಆತ ನಾಲ್ಕನೇ ಮನೆ ಅಧಿಪತಿ, ಫೋರ್ತ್ ಲಾರ್ಡ್ ಆತ. ಸೊ ಇದು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಆನಂತರ ನಿಮ್ಮ ಚಂದ್ರ ಇರುವಂತ ರಾಶ್ಯಾಧಿಪತಿ ಗುರು ಎಲ್ಲಿದ್ದಾನೆ? ರಾಶ್ಯಾಧಿಪತಿ ಆರನೇ ಮನೆ ಅಧಿಪತಿ ಗುರು ಆತ ನಿಮ್ಮ ಮಿಥುನ ರಾಶಿಯಲ್ಲಿ 12ನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ. ಇದರ ಅರ್ಥ ಏನಂದ್ರೆ ಮಿಥುನ ರಾಶಿ ಬಂದು ನಿಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಂದ್ರೆ ಉಸಿರಾಟದ ವ್ಯವಸ್ಥೆ. ಹಾಗಾದ್ರೆ ಉಸಿರಾಟ ವ್ಯವಸ್ಥೆಯಲ್ಲಿ ತೊಂದರೆಗಳಾಗುವಂಥದ್ದು, ಎದೆಗೆ ಸಂಬಂಧಪಟ್ಟಂತ ತೊಂದರೆಗಳಾಗುವಂತ ಸಾಧ್ಯತೆಗಳು ಸ್ವಲ್ಪ ಮಟ್ಟಿಗೆ ತೀರಾ ಜಾಸ್ತಿ. ಇಲ್ಲಿ ಏನ್ ಮಾಡ್ಬೇಕು ಗೊತ್ತಾ? ಕೆಲವರು ಏನ್ ಮಾಡ್ತಾರೆ, ಎದೆಯಲ್ಲಿರೋ ನೋವಾಯ್ತು, ಅವಾಗ ಅದು ಗ್ಯಾಸ್ಟ್ರಿಕ್ ಅಪ್ಪ, ಏನಿಲ್ಲ ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅದು ಗ್ಯಾಸ್ಟ್ರಿಕ್, ಅದು ಸರಿಯಾಗುತ್ತೆ, ಸಂಜೆ ಬೆಳಿಗ್ಗೆ ಏನೋ ಸರಿಯಾಗುತ್ತೆ ಅಂತ ಹೀಗೆ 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 ಮಾಡಿ ಅದೇನೋ ಅವ್ರಿಗೆ ಬೇಕಾದೆಲ್ಲ ತೆಗೆದುಕೊಂಡು ಸುಮ್ಮನಾಗ್ಬಿಡ್ತಾರೆ. ಬಟ್ ನಾನು ಹೇಳ್ತೀನಿ, ಕರ್ಕಾಟಕ ರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಹಾಗೆ ಆದ್ರೆ ಆ ತರ ಎಣಿಸ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಯಾರಿದ್ದಾರೆ ಅಲ್ಲಿ ಹೋಗಿ ಅವ್ರ ಹತ್ರ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಅವ್ರಿಗೆ ತೋರಿಸಿ, ಅವ್ರು ಏನ್ ಹೇಳ್ತಾರೋ ಆ ಪ್ರಿಕಾಷನ್ಸ್ ಎಲ್ಲ ತಗೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಂದಷ್ಟು ನೀವು ಡೇಂಜರ್ ಸ್ಥಿತಿಯಿಂದ ಹೊರಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿಯಾಗಿ ಬಿಡುತ್ತೆ. ತೊಂದರೆ ಇದು ಏನ್ ಹೇಳ್ತಾರೆ, ತುಂಬಾ ಚಿಂತೆ ಮಾಡ್ಕೊಳ್ಬೇಕಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಬಟ್ ನಿಮ್ಗೆ ಹೇಳ್ಬೇಕಾಗಿರುವ ಕರ್ತವ್ಯ ನಮ್ಗೆ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೆದರ್ಸ್ಲಿಕ್ಕೆ ಬೇಕಾಗಿ ಹೇಳ್ತಾ ಇಲ್ಲ. ದಯವಿಟ್ಟು ಪ್ರಿಕಾಷನ್ ತಗೊಳ್ಳಿಕ್ಕೆ ಹೇಳ್ತಾ ಇದ್ದೇನೆ. ಅರ್ಥ ಮಾಡ್ಕೊಂಡ್ರೆ 100% ನೀವು ಗೆದ್ದೇ ಗೆಲ್ತೀರಾ.
ಇಲ್ಲಿ ಒಂದು ಆರೋಗ್ಯದ ವಿಚಾರ ಹೇಳಿದೆ. ಇನ್ನು ಸಾಲದ ವಿಚಾರಗಳು ಕೂಡ ದುತ್ತಂತ ಎದುರು ಬಂದ್ಬಿಡ್ಬೋದು. ಯಾಕಂದ್ರೆ ಧನಸ್ಥಾನದಲ್ಲಿ ಶುಕ್ರನ ಜೊತೆಗೆ ಕೇತುವಿನ ಸಂಯೋಗ ಇದೆ. ಶುಕ್ರ ಇದ್ದಾನೆ ಧನಸ್ಥಾನದಲ್ಲಿ, ಪರವಾಗಿಲ್ಲ, ಬಟ್ ಕೇತು ಇದ್ದಾನೆ ಜೊತೆಗೆ, ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಆ ಸಮಸ್ಯೆ ಅಂದ್ರೆ ಹಣಕಾಸು ಅಂದ್ರೆ ಎಲ್ಲೊಂದ್ ಕಡೆ ಲೋನ್ ಕಟ್ಲಿಕ್ಕಿದೆ, EMI due ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ, ಅಥವಾ ಯಾರಿಗೋ ಹಣ ಕೊಟ್ಟಿದ್ದೀರಾ ಅಥವಾ ತೆಗೆದುಕೊಳ್ಳಿಕ್ಕಿದೆ. ಇದು ಎರಡರಲ್ಲಿ ಕೂಡ ಸಮಸ್ಯೆಗಳನ್ನ ನೀವು ಅನುಭವಿಸಲೇಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಇಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ಏನ್ ಗೊತ್ತಾ, ನಿಮ್ಮ ಧನಾಧಿಪತಿ ಎಲ್ಲಿದ್ದಾನೆ? ಆತ ಥರ್ಡ್ ಹೌಸ್ ಮೂರನೇ ಮನೆಯಲ್ಲಿ ವಿರಾಜಮಾನಾಗಿದ್ದಾನೆ. ಸೂರ್ಯ ಮೂರನೇ ಮನೆಯಲ್ಲಿ ಇದ್ದುಕೊಂಡು ಆತ ಮಾರಕಾಧೀಶ ಮತ್ತೆ ಅಷ್ಟಮಾಧಿಪತಿ ಶನಿಯ ದೃಷ್ಟಿಗೆ ಒಳಗಾಗಿದ್ದಾನೆ. ಓಕೆ, ಅಪ್ಪ ಮಗ ಎದುರು ಎದುರಿದ್ದಾರೆ, ಅಷ್ಟಮಾಧಿಪತಿ ಶನಿಯ ದೃಷ್ಟಿಗೆ ಒಳಗ. ಅಥವಾ ಇದರ ಮುಖಾಂತರ ಏನಾಗುತ್ತೆ, ಎಲ್ಲೊಂದ್ ಕಡೆ ಹಣಕಾಸನ್ನ ಹೊರಗೆ ಕೊಟ್ಟಿರ್ತೀರಾ, ಬರೇ ಕೇಳಿಕೊಂಡಿರ್ತೀರಾ, ಭರವಸೆ ಸಿಗುತ್ತೆ, ಹಣಕಾಸು ಬರ್ಲಿಕ್ಕಿಲ್ಲ, ಇವತ್ತು ಕೊಡ್ತೇನೆ, ನಾಳೆ ಕೊಡ್ತೇನೆ, ಜಮೀನು ಮಾರಿ ಕೊಡ್ತೇನೆ, ಅಲ್ಲಿಂದ ಬರ್ಬೇಕು ಕೊಡ್ತೇನೆ, ಈ ತರದ ಮಾತುಕತೆಗಳು ಬರುವಂತ ಸಾಧ್ಯತೆ ತೀರಾ ಜಾಸ್ತಿ. ಅಥವಾ ಕೆಲವೊಂದು ಬಾರಿ ಏನಾಗುತ್ತೆ, ಮೂರನೇ ಮನೆ ಬಂದು ಟ್ರಾವೆಲಿಂಗ್, ಹಾಗಾದ್ರೆ ಹಣವನ್ನ ಇರಿಸಿಕೊಂಡಂತ ವ್ಯಕ್ತಿ ನಿಮ್ಮಿಂದ ದೂರ ಕೂಡ ಹೋಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದರ ಜೊತೆಗೆ ಇನ್ನೊಂದು ಪ್ರಿಕಾಷನ್ ಏನ್ ಬೇಕು ನಿಮ್ಗೆ ಅಂದ್ರೆ, ಅಕ್ಟೋಬರ್ ತಿಂಗಳಲ್ಲಿ ಕೂಡ ಯಾರಾದ್ರೂ ನಿಮ್ಮ ಬಳಿ ಬಂದು ದೊಡ್ಡ ಮಟ್ಟಿಗೆ ದುಡ್ಡು ಕೇಳುವಂತ ಸಾಧ್ಯತೆ ಉಂಟು. ಯಾವ್ದಾದ್ರು ಇನ್ವೆಸ್ಟ್ಮೆಂಟ್ ಮಾಡೋಣ, ಯಾವ್ದೋ ಬಿಸ್ನೆಸ್ ಮಾಡೋಣ, ಅಥವಾ ಯಾರೋ ಡಬಲ್ ಮಾಡಿ ಕೊಡ್ತಾರೆ, ಇನ್ನೇನೋ ಇದೆಲ್ಲ ಒಂದು ಸಾಧ್ಯತೆಗಳು ಇರುವುದರಿಂದ ದಯವಿಟ್ಟು ಯಾರಿಗೂ ದುಡ್ಡನ್ನ ಕೊಡಬೇಡಿ. ಎಲ್ಲಿ ಕೂಡ ಅಷ್ಟು ಸುಲಭದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ಪ್ರಿಕಾಷನ್ ತಗೊಂಡ ನಂತರ ಪರವಾಗಿಲ್ಲ ಅಂತ ಹೇಳ್ತೇನೆ. ಅನ್ಯಥಾ ಮತ್ತೆ ದುಡ್ಡಿನ ವಿಚಾರದಲ್ಲಿ ನೀವು ಹೊಡೆತ ತಿನ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ದಯವಿಟ್ಟು ಅರ್ಥ ಮಾಡ್ಕೊಂಡ್ರೆ ನೀವು ಗೆದ್ದು ಬಿಡ್ತೀರಾ. ಓಕೆ, ಗೊತ್ತಾಯ್ತು ಈಗ. ಆನಂತರ ಇನ್ನು ಕೆಲವರಿಗೆ ಚಂದ್ರ, ನಮ್ಮ ಕರ್ಕಾಟಕ ರಾಶಿಯವರಿಗೆ ಏನಾಗುತ್ತೆ, ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ, ಕೇತು ಜೊತೆಗಿದ್ದಾನೆ ಆತ. ಓಕೆ, ಅದರ ರಾಶಿಯಾಧಿಪತಿ ಎಲ್ಲಿದ್ದಾನೆ ಆತ? ತನ್ನಿಂದ ಎರಡನೇ ಮನೆ ಕನ್ಯಾ ರಾಶಿಯಲ್ಲಿದ್ದಾನೆ. ಓಕೆ, ಕನ್ಯಾ ರಾಶಿಯಲ್ಲಿ ಸೂರ್ಯ ಬರೋದು ನಿಮ್ಗೆ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ, ಅದರಲ್ಲಿ ಡೌಟೇ ಇಲ್ಲ. ಈಗ ಇಷ್ಟವರೆಗೆ ನಾನು ಒಂದು ಎಕ್ಸಾಮ್ ಬರೀತಾ ಇದ್ದೇನೆ ಅಥವಾ ಇಂಟರ್ವ್ಯೂ ಕೊಡ್ತಾ ಇದ್ದೇನೆ, ಸರ್ ಪಾಸ್ ಆಗ್ತಾ ಇಲ್ಲ, ಸರ್ ಏನೋ ತೊಂದರೆ ಆಗ್ತಾ ಉಂಟು, ಗೊತ್ತಾಗುದಿಲ್ಲ. ಬಟ್ ಅದು ಈಗ ಈ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಇಂಟರ್ವ್ಯೂ ಕೂಡ ಪಾಸ್ ಆಗ್ಬೋದು, ಎಕ್ಸಾಮ್ ಕೂಡ ನಿಮ್ಗೆ ಪಾಸ್ ಆಗ್ಬೋದು. ಅದರ ಜೊತೆಗೆ ನಿಮ್ಗೆ ಆ ಕೆಲಸದಲ್ಲಿ ಯಾವ ಸ್ಟೇಟಸ್ ಬೇಕು, ಯಾವ ಮಟ್ಟಕ್ಕೆ ಹೋಗ್ಬೇಕು, ಅದೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಬರುತ್ತೆ ಸರ್, ಅದರಲ್ಲಿ ತೊಂದರೆ ಇಲ್ಲ. ಅದು 100% ನಿಮಗೆ ಎರಡನೇ ಮೂರನೇ ಮನೆಯಲ್ಲಿ ಬಂದ ಉಪಚಯ ಸ್ಥಾನದಲ್ಲಿ ಬಂದಿರುವಂತಹ ಸೂರ್ಯ, ಪರಾಕ್ರಮದಲ್ಲಿ ಬಂದಿರುವಂತಹ ಸೂರ್ಯ ಮಹಾರಾಜ ನಿಮ್ಗೆ ಆ ಇಂಪ್ಯಾಕ್ಟ್ ಅನ್ನ ಡೆಫಿನೆಟ್ ಕ್ರಿಯೇಟ್ ಮಾಡ್ತಾನೆ. ಜೊತೆಗೆ ಬುಧ ಕೂಡ ಇದ್ದಾನೆ, ಕೆಲಸ ಚೇಂಜ್ ಮಾಡ್ಲಿಕ್ಕೂ ಕೂಡ ಒಂದು ಒಳ್ಳೆಯ ಪರಿಣಾಮವನ್ನು ಬೀರ್ಲಿಕ್ಕೆ ಆತ ಸಹಾಯ ಅಂತೂ 100% ಮಾಡಿಯೇ ಮಾಡ್ತಾನೆ. ಓಕೆ, ಗೊತ್ತಾಯ್ತು ಈಗ. ಇನ್ನು ಏನಾಗುತ್ತೆ ಅಂದ್ರೆ, ಶುಕ್ರ ಇದ್ದಾನಲ್ವ ಎರಡನೇ ಮನೆಯಲ್ಲಿ, ಆತ ನಿಮ್ಮ ನಾಲ್ಕನೇ ಮನೆ ಅಧಿಪತಿ, ಆನಂತರ ಲಾಭಾಧಿಪತಿ. ಹಾಗಾದ್ರೆ ನಿಮ್ಮ ಮಕ್ಕಳ ಮದುವೆ ವಿಚಾರದಲ್ಲಿ ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ಕೆಲವೊಂದು ಬಾರಿ ಅಂತೂ ಖಂಡಿತ ಬರ್ಬೋದು. ಅದರ ಬಗ್ಗೆ ಗಮನ ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಚಂದ್ರ ಏನ್ ಮಾಡ್ತಾನೆ ಗೊತ್ತಾ, ಈ ಚಂದ್ರ ರಾಶ್ಯಾಧಿಪತಿಯಾಗಿ ಆರನೇ ಮನೆಯಲ್ಲಿದ್ದಾನೆ. ಈ ಆರನೇ ಮನೆ ಏನಿದೆ ಅಲ್ವಾ, ನಿಮ್ಮ ಮಕ್ಕಳ ಸಂಗಾತಿಗೆ ಅದು ಆಯುಷ್ಯ ಸ್ಥಾನ, ನಿಮ್ಮ ಮಕ್ಕಳ ಸಂಗಾತಿಗೆ ಆಯುಷ್ಯ ಸ್ಥಾನ. ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಮಕ್ಕಳ ಸಂಗಾತಿಯ ವಿಚಾರದಲ್ಲಿ, ಅಂದ್ರೆ ನಿಮ್ಮ ಅಳಿಯ ಇರ್ಬೋದು, ನಿಮ್ಮ ಸೊಸೆ ಇರ್ಬೋದು, ಅವರ ವಿಚಾರದಲ್ಲಿ ಒಂದಷ್ಟು ಟೆನ್ಷನ್, ಅವರ ವಿಚಾರದಲ್ಲಿ ಅದೇನೋ ತೊಂದರೆಗಳು, ಅವರ ವಿಚಾರದಲ್ಲಿ ಅದೇನೋ ಒಂದು ಸ್ವಲ್ಪ ಅಬ್ಸ್ಟಕಲ್ಸ್ ಅನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಉಂಟಾಗುವ ಸಾಧ್ಯತೆಗಳು ಉಂಟು ಅಂತ ಹೇಳ್ತೇನೆ. ನಾನು ಹೇಳ್ತೀನಿ, ಅವಸರದ ನಿರ್ಣಯಗಳು ಬೇಡ, ಅಥವಾ ಮದುವೆ ಆಗ್ಲಿಕ್ಕೆ ಉಂಟು ಅಂತ ಆದಾಗ ಕೂಡ ಅವಸರದ ನಿರ್ಣಯಗಳು ಬೇಡ. ಸ್ವಲ್ಪ ವಿಚಾರ ವಿಮರ್ಶೆ ನಡೆಸಿಕೊಂಡು ನೀವು ಮುಂದುವರಿಯುವಂತ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಅನುಭವಿಸ್ತೀರಾ, ಏನು ತೊಂದರೆ ಆಗಲ್ಲ. ಓವರ್ ಆಲ್ ಏನಂದ್ರೆ ಕೂಲ್ ಆಗಿದ್ದುಕೊಂಡು, ಕಾಮ್ ಆಗಿದ್ದುಕೊಂಡು ಕೆಲಸವನ್ನ ಕೈಗೆತ್ತಿಕೊಳ್ಳಿ, ಎಲ್ಲವೂ ಸುಸೂತ್ರವಾಗಿ ನಡೀಲಿಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ಆರೋಗ್ಯ, ಹಣಕಾಸು ಒಂದಷ್ಟು ವಿಚಾರ ಗೊತ್ತಾಯ್ತು, ಮಕ್ಕಳ ಮದುವೆ ವಿಚಾರ ಗೊತ್ತಾಯ್ತು. ನೆಕ್ಸ್ಟ್ ಬಂದ್ಮೇಡ ನಮ್ಮ ನಾಲ್ಕನೇ ಮನೆ ಫೋರ್ತ್ ಹೌಸ್. ಫೋರ್ತ್ ಹೌಸ್ಗೆ ಸಂಬಂಧಪಟ್ಟಂತ ರಿಸಲ್ಟ್ ಏನಿದೆ? ಫೋರ್ತ್ ಹೌಸ್ ಅಲ್ಲಿ ಯಾರಿದ್ದಾರೆ? ಅಲ್ಲಿ ಬಂದು ಕುಜ ಸೇರ್ಕೊಂಡ್ಬಿಟ್ಟಿದ್ದಾನೆ. ಕುಜ ಇದು ಕುಜ ಮಹಾರಾಜ, ಈ ಜಾತಕಕ್ಕೆ ಆತ ಯೋಗಕಾರಕ, ಪರವಾಗಿಲ್ಲ. ಆದ್ರೂ ಕೂಡ ಆತ ಸ್ವಾತಿ ನಕ್ಷತ್ರದಲ್ಲಿದ್ದಾನೆ. ನಕ್ಷತ್ರಾಧಿಪತಿ ಎಂಟನೇ ಮನೆಗೆ ಕನೆಕ್ಟ್ ಮಾಡಿದ್ದಾನೆ. ಎಂಟನೇ ಮನೆಯಲ್ಲಿ ವಿರಾಜಮಾನ್ ಆಗಿದ್ದಾನೆ. ಯಾರು? ರಾಹು. ಹಾಗಾದ್ರೆ ಇಲ್ಲೇನಾಗುತ್ತೆ? ಹಾಗಾದ್ರೆ ಭೂಮಿ, ಮನೆ, ವಾಹನ, ಯಾವುದೇ ಒಂದು ಸುಖಕ್ಕೆ ಸಂಬಂಧಪಟ್ಟದ ವಸ್ತುಗಳಿದೆ, ಅದರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ ಸರ್. ಎಲ್ಲಿವರೆಗೆ ಕುಜ ಸ್ವಾತಿ ನಕ್ಷತ್ರದಲ್ಲಿದ್ದಾನೆ ಅಲ್ಲಿವರೆಗೆ ನೀವು ಭೂಮಿ ವಿಚಾರ, ಮನೆ ವಿಚಾರ, ಮನೆ ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ತುಂಬಾ ಪ್ರಯತ್ನ ಮಾಡುವ ಹಾಗಿಲ್ಲ. ಅನ್ಯಥಾ ಕೆಲವೊಂದು ಬಾರಿ ಸಮಸ್ಯೆಗಳಾಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಇನ್ನೊಂದು ಇಂಡಿಕೇಶನ್ ಏನ್ ಬರ್ತಾ ಉಂಟು ಅಂದ್ರೆ, ಕುಜ ಸ್ವಾತಿ ನಕ್ಷತ್ರ, ನಕ್ಷತ್ರಾಧಿಪತಿ ಎಂಟನೇ ಮನೆಯಲ್ಲಿರುವುದರಿಂದ ನಿಮ್ಮ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ಕೆಲವೊಂದು ಬಾರಿ ತೊಂದರೆಗಳುಂಟಾಗಿ ಕೋರ್ಟು ಕಚೇರಿಗೆ ಹೋಗುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಓವರಾಲ್ ನೋಡ್ಲಿಕ್ಕೆ ಹೋದ್ರೆ ನಮ್ಮ ಕರ್ಕಾಟಕ ರಾಶಿಯವರು ಭೂಮಿ ಮನೆ ವಿಚಾರಗಳಲ್ಲಿ ಬಹಳ ಪ್ರಿಕಾಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಅವಸರದ ನಿರ್ಣಯಗಳನ್ನ ಪಡ್ಕೊಳ್ಳಿಕ್ಕೆ ಹೋಗಬೇಡಿ, ಅನ್ಯಥಾ ತೊಂದರೆಗಳನ್ನ ಅನುಭವಿಸಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಡೆಫಿನೆಟ್ ಆಗಿ ಇದ್ದೇ ಇದೆ. ಓಕೆ, ಗೊತ್ತಾಯ್ತು ಈಗ. ಆನಂತರ ಯಾರಿಗೆಲ್ಲ ಗುರುದಶೆ ನಡೀತಾ ಉಂಟು, ಆನಂತರ ಯಾರಿಗೆಲ್ಲ 30ರಿಂದ 39ರ ಏಜ್ ಸೀರೀಸ್ 32-39 ನ ಏಜ್ ಸೀರೀಸ್ ನಡೀತಾ ಉಂಟು, ಅವರೆಲ್ಲರಿಗೂ ಕೂಡ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುವಂಥದ್ದು, ಕೆಲಸದಲ್ಲಿ ಬದಲಾವಣೆ ಆಗುವಂಥದ್ದು, ಬೇರೆ ಕಡೆಗೆ ಹೋಗುವಂಥದ್ದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯ, ಕೆಲವರಿಗೆಲ್ಲ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ಬಗ್ಗೆ ಡೆಫಿನೆಟ್ ಆಗಿದೆ. ಕಾರ್ಯಕ್ಷೇತ್ರದಲ್ಲಿ ಒಂದು ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆಗಳು ನಿಮ್ಮ ಪಾಲಿಗೆ ಬರ್ಬೋದು. ಒಡ ಹುಟ್ಟಿದವ್ರ ಜೊತೆಗೆ ನಿಮ್ಮ ಸಂಬಂಧಗಳನ್ನು ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿ ಅಂತ ಹೇಳ್ತೇನೆ. ಅನ್ಯಥಾ ಅಲ್ಲಿ ಒಡ ಹುಟ್ಟಿದವ್ರ ಜೊತೆಗೆ ಕೂಡ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ತೊಂದರೆಗಳು ಕ್ರಿಯೇಟ್ ಆಗ್ಬೋದು. ಬಟ್ ಒಂದು ಪ್ರಿಕಾಷನ್ ತಗೊಳ್ಳೋದ್ರ ಮುಖಾಂತರ ಎಲ್ಲಾ ರೀತಿಯಲ್ಲಿ ಕೂಡ ಒಂದು ಒಳ್ಳೆಯ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಮ್ಮ ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಇನ್ನು ನಿಮ್ಮ ಮ್ಯಾರೇಜ್ಗೆ ಸಂಬಂಧಪಟ್ಟಂತ ವಿಚಾರಗಳು, ಸೆವೆಂತ್ ಲಾರ್ಡ್ ಆತ ಭಾಗ್ಯದಲ್ಲಿ ವಕ್ರಿಯಾಗಿ ರಾಹು ಕಡೆಗೆ ಬರ್ತಾ ಇದ್ದಾನೆ. ಇನ್ನೊಂದು 2 ತಿಂಗಳ ಕಾಲ ಅಲ್ಲೇ ಇರ್ತಾನೆ. ಹಾಗಾದ್ರೆ ಯಾರಿಗೆಲ್ಲ ಇಷ್ಟವರೆಗೆ ಮದುವೆ ಆಗಿದೆ, ಖಂಡಿತ ಮದುವೆಯಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಮಟ್ಟಿಗೆ ತೊಂದರೆಗಳನ್ನ, ಅಬ್ಸ್ಟಕಲ್ಸ್ ಗಳನ್ನ ಎದುರಿಸಬೇಕಾಗುತ್ತೆ, ಇನ್ಸಲ್ಟ್ ಅನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಇನ್ನು ಯಾರಿಗೆಲ್ಲ ಮದುವೆ ಫಿಕ್ಸ್ ಆಗಬೇಕು, ಸ್ವಲ್ಪ ಸಮಯ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಯಾವಾಗ ಮದುವೆ ಫಿಕ್ಸ್ ಆಗೋ ಒಂದು ಯೋಗ ಕ್ರಿಯೇಟ್ ಆಗುತ್ತೆ ಅದನ್ನ ಹೇಳಿಕೊಡ್ತೇನೆ. ಸೊ ಅದರ ಮುಖಾಂತರ ನೀವು ಪ್ರೊಸೀಡ್ ಆಗ್ಬೋದು, ಏನೂ ತೊಂದರೆ ಇಲ್ಲ. ನಿಮ್ಮ ಸಂಘ ಈಗಾಗಲೇ ಮದುವೆ ಆಗಿದೆ ಅಂದಾಗ ನಿಮ್ಮ ಸಂಗಾತಿಯನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರ ಜೊತೆಗೆ ವ್ಯರ್ಥ ವಾದ ವಿವಾದಗಳನ್ನ ಡೆಫಿನೆಟ್ ಆಗಿ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ, ಅನ್ಯಥಾ ಸಮಸ್ಯೆ ಆಗ್ಬೋದು. ಆನಂತರ ನಿಮ್ಮ ಒಡ ಹುಟ್ಟಿದವರು ಯಾರಿಗಾದ್ರೂ ಮದುವೆ ಆಗ್ಬೇಕು ಅಥವಾ ಒಡ ಹುಟ್ಟಿದವರಿಗೆ ಮದುವೆಯ ತಯಾರಿ ನಡೀತಾ ಉಂಟು ಅಥವಾ ಮದುವೆ ಆಲ್ರೆಡಿ ಆಗಿಬಿಟ್ಟಿದೆ, ಮೇ ಬಿ ಅಲ್ಲಿಂದ ಕೂಡ ಸಮಸ್ಯೆಗಳನ್ನ ಎದುರಿಸಬೇಕಾದ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಆನಂತರ ನಿಮ್ಮ ತಂದೆ ಯಾರಿರ್ತಾರೆ ಅವರ ಆರೋಗ್ಯದಲ್ಲಿ ಕೂಡ ವ್ಯತ್ಯಯಗಳನ್ನ ನೋಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಬರ್ಬೋದು. ದಯವಿಟ್ಟು ಅವರ ಬಗ್ಗೆ ಕೂಡ ನೀವು ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ. ಇನ್ನು ಮುಖ್ಯವಾಗಿ ಏನಾಗುತ್ತೆ ಸರ್, ಕರ್ಕಾಟಕ ರಾಶಿ ಎಲ್ಲ ನೆಗೆಟಿವ್ ಹೇಳಿಬಿಟ್ರಿ ಸರ್ ನೀವು, ಏನು ಪಾಸಿಟಿವಿಟಿ ಇಲ್ವಾ ನಮ್ಗೆ, ಏನು ಆಗ್ಲಿಕ್ಕೇನೆ ಇಲ್ವಾ? ಪಾಸಿಟಿವ್ ಕೂಡ ಹೇಳಿದ್ದೇನೆ ಆಲ್ರೆಡಿ, ಬಟ್ ಏನಾಗುತ್ತೆ ನೋಡೋಣ. ಈಗ ಅಕ್ಟೋಬರ್ 18ನೇ ತಾರೀಕಿಗೆ ಗುರು ಮಹಾರಾಜ ಏನ್ ಮಾಡ್ತಾನೆ, ನಿಮ್ಮ ವ್ಯಯಸ್ಥಾನದಿಂದ ಎದ್ದು ಬಿಟ್ಟಾತ ನೇರವಾಗಿ ನಿಮ್ಮ ಕರ್ಕಾಟಕ ರಾಶಿ ಅಂದ್ರೆ ನಿಮ್ಮ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಅಲ್ಲಿ ಚಂದ್ರ ಇದ್ದಾನೆ, ಚಂದ್ರನ ಮೇಲಿಂದ ಗುರುವಿನ ಭ್ರಮಣ ಆಗುತ್ತೆ. ಓಕೆ, ಈಗ ಚಂದ್ರನಿಂದ 12th house ಅಲ್ಲಿ ಇದ್ದಾನೆ ಗುರು, ವ್ಯಯಸ್ಥಾನದಲ್ಲಿದ್ದಾನೆ. ನೆಕ್ಸ್ಟ್ ಆತ ನಿಮ್ಮ ರಾಶಿಗೇನೆ ಪ್ರವೇಶ ಪಡೀತಾನೆ, ಅಲ್ಲಿ ಉಚ್ಚನಾಗ್ಬಿಡ್ತಾನೆ. ಗುರು ಯಾರು? ನಿಮ್ಮ ಭಾಗ್ಯಾಧಿಪತಿಯಾಗಿ ಉಚ್ಚನಾಗ್ತಾನೆ. ಆನಂತರ ನಿಮ್ಮ ಷಷ್ಠಾಧಿಪತಿಯಾಗಿ ಕೂಡ ಆತ ಉಚ್ಚನಾಗ್ತಾನೆ, ಆರನೇ ಮನೆ ಅಧಿಪತಿ. ಆರನೇ ಮನೆ ಬಂದು ರೋಗ ಋಣ ರಿಪು. ಅದರಿಂದಾಗಿ ಕರ್ಕಾಟಕ ರಾಶಿಯವರಿಗೆ ಗುರುವಿನಿಂದ ತುಂಬಾ ಒಳ್ಳೆ ರಿಸಲ್ಟ್ ಅಂತ ಇರುವುದಿಲ್ಲ. ಆದ್ರೂ ಕೂಡ ಗುರುವಿನ ಒಂದು ದೃಷ್ಟಿ ಇದೆಯಲ್ವಾ, ಇದು ಬಹಳ ಅಪ್ಯಾಯಮಾನ, ಇದು ಅಮೃತ ತುಲ್ಯ ದೃಷ್ಟಿ ಅಂತ ಹೇಳ್ಬೋದು. ಈ ದೃಷ್ಟಿ ನಿಮ್ಮನ್ನ ಕಾಪಾಡುತ್ತೆ. ಹಾಗಾದ್ರೆ ಹೇಗೆ ಕಾಪಾಡುತ್ತೆ? ಹಾಗಾದ್ರೆ ಅಕ್ಟೋಬರ್ 18ನೇ ತಾರೀಕಿನಿಂದ ಜನವರಿ 5ನೇ ತಾರೀಕಿನವರೆಗೆ ಗುರು ಮಹಾರಾಜ ಕರ್ಕಾಟಕ ರಾಶಿಯಲ್ಲಿ ಭ್ರಮಣ ಮಾಡುವುದರಿಂದ, ಈ ಪಾಟಲ್ಲಿನೇ ಭ್ರಮಣ ಮಾಡುವುದರಿಂದ ನಿಮ್ಗೆ ಏನಾಗುತ್ತೆ, ಗುರುವಿನ 5ನೇ ದೃಷ್ಟಿ ಅದು ನಿಮ್ಮ ಐದನೇ ಮನೆ ಮೇಲೆ, ಗುರುವಿನ ಪ್ರೀತಿ ಪ್ರೇಮದ ದೃಷ್ಟಿ ಐದನೇ ಮನೆ ಮೇಲೆ ಬೀಳುತ್ತೆ. ಹಾಗಾದ್ರೆ ಅಲ್ಲಿ ಮಕ್ಕಳ ವಿಚಾರದಲ್ಲಿ, ಸ್ನೇಹಿತರ ವಿಚಾರದಲ್ಲಿ, ವಿದ್ಯೆಯ ವಿಚಾರದಲ್ಲಿ, ಅಥವಾ ಯಾವುದೋ ಹೀಲಿಂಗ್ನ ವಿಚಾರದಲ್ಲಿ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಇಷ್ಟವರೆಗೆ ಅಬ್ಸ್ಟಕಲ್ಸ್ ಇದೆ, ಅದು ದೂರ ಆಗುತ್ತೆ. ತಂದೆಯ ಭಾಗ್ಯದಲ್ಲಿ ತೊಂದರೆ ಇತ್ತು, ಅದು ದೂರ ಆಗುತ್ತೆ. ತಾಯಿಯ ಕುಟುಂಬದಲ್ಲಿ ಸಮಸ್ಯೆ ಇತ್ತು, ಅದು ದೂರ ಆಗುತ್ತೆ. ಒಡ ಹುಟ್ಟಿದವರ ಜೊತೆಗೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು, ಅದು ದೂರ ಆಗುತ್ತೆ. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವರಿಗೆ ಇನ್ಕಮ್ ಅಲ್ಲಿ ಪ್ರಾಬ್ಲಮ್ ಇತ್ತು, ಅದು ದೂರ ಆಗುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಅನುಭವಿಸುವಂತ ಯೋಗ ಭಾಗ್ಯ ಗುರುವಿನ ಅಮೃತ ತುಲ್ಯ ದೃಷ್ಟಿಯಿಂದ ನಿಮ್ಗೆ ಅದು ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಮಕ್ಕಳ ವಿಚಾರದಲ್ಲಿದ್ದ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾರಿಗೆಲ್ಲ ಕನ್ಸೀವ್ ಆಗ್ಬೇಕು, ಆ ಕನ್ಸೀವ್ ಆಗುವಂತ ಯೋಗ ಭಾಗ್ಯ ಕೂಡ ಈ ಮೂಮೆಂಟ್ ಅಲ್ಲಿ ಗುರು ನಿಮ್ಮ ರಾಶಿಗೆ ಪ್ರವೇಶ ಮಾಡಿ ಐದನೇ ದೃಷ್ಟಿಯಿಂದ ಪಂಚಮವನ್ನು ನೋಡಿದಾಗ ಕನ್ಸೀವ್ ಆಗುವಂತ ಯೋಗ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ. ಅದರ ಜೊತೆಗೆ ಏನಾಗುತ್ತೆ ಅಂದ್ರೆ ಕಾರ್ಯಕ್ಷೇತ್ರದಲ್ಲಿ ತುಂಬಾ ಸಮಸ್ಯೆ ಇದ್ರೆ, ಯಾಕಂದ್ರೆ ಐದನೇ ಮನೆನು ಐದನೇ ಮನೆ ನಿಮ್ಮ 10ನೇ ಮನೆಗೆ ಅದು 8ನೇ ಮನೆ. ಹಾಗಾದ್ರೆ 10ನೇ ಮನೆಯ ಮೃತ್ಯು ಸ್ಥಾನ ನಿಮ್ಮ 5ನೇ ಮನೆ. ಹಾಗಾದ್ರೆ ಅಲ್ಲೇನಾಗುತ್ತೆ, ಎಲ್ಲೋ ಒಂದ್ ಕಡೆ ಕಾರ್ಯಕ್ಷೇತ್ರನೇ ಸರಿ ಇಲ್ಲ, ಕಾರ್ಯಕ್ಷೇತ್ರನೇ ಫ್ಲಕ್ಚುಯೇಷನ್, ಯಾವಾಗ ತೆಗಿತಾರೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಇದ್ರೆ ಈಗ ನೀವು ಬಚಾವಾಗಿ ಬಿಡ್ತೀರಾ. ಕಾರ್ಯಕ್ಷೇತ್ರದಲ್ಲಿ ಅಚಾನಕ್ ಆಗಿ ನಿಮ್ಮನ್ನ ಏನು ತೆಗಿಬೇಕು ಅದು ಆಗೋದಿಲ್ಲ. ಅದಕ್ಕೋಸ್ಕರ ಗುರು ಮಹಾರಾಜ ನಿಮ್ಮನ್ನ ಪ್ರೊಟೆಕ್ಷನ್ 100% ಮಾಡ್ತಾನೆ. ಓಕೆನಾ? ನೆಕ್ಸ್ಟ್ ಏನ್ ರಿಸಲ್ಟ್ ಇರ್ತದೆ ನಿಮ್ಗೆ, ಗುರು ಮಹಾರಾಜ ಅಕ್ಟೋಬರ್ 18ರ ನಂತರ ರಾಶಿಗೆ ಪ್ರವೇಶ ಮಾಡಿದಾಗ ಆತನೊಂದು ಏಳನೆಯ ಅಪ್ಯಾಯಮಾನ ದೃಷ್ಟಿ ಅಥವಾ ಅಮೃತ ತುಲ್ಯ ದೃಷ್ಟಿಯಿಂದ ಏಳನೇ ಮನೆಯನ್ನು ನೋಡ್ತಾನೆ. ಅಷ್ಟೇ ಅಲ್ಲ, ಆತ ಇನ್ನೊಂದೇನ್ ಮಾಡ್ತಾನೆ ಅಂದ್ರೆ ತನ್ನ ಭಾಗ್ಯ ದೃಷ್ಟಿಯಿಂದ ಏಳನೇ ಮನೆ ಅಧಿಪತಿ ಶನಿಯನ್ನು ನೋಡ್ತಾನೆ. ಓಕೆನಾ?
ಏಳನೇ ಮನೆ ಅಧಿಪತಿ ಶನಿಯನ್ನು. ಹಾಗಾದ್ರೆ ಇಷ್ಟವರೆಗೆ ನಿಮ್ಮ ಜೀವನ ಸಂಗಾತಿ ಜೊತೆಗೆ ಏನೆಲ್ಲ ಅಬ್ಸ್ಟಕಲ್ಸ್ ಇದೆ, ಏನೆಲ್ಲ ಪ್ರಾಬ್ಲಮ್ಸ್ ಇದೆ, ಏನೆಲ್ಲ ಡಿಸ್ಪ್ಯೂಟ್ಸ್ ಇದೆ, 100% ಅದನ್ನು ದೂರ ಮಾಡ್ಲಿಕ್ಕೆ ಗುರು ಮಹಾರಾಜ್ ನಿಮ್ಗೆ ಈ ಒಂದು 2 ತಿಂಗಳಲ್ಲಿ ಬಹಳಷ್ಟು ಹೆಲ್ಪ್ ಮಾಡ್ತಾನೆ. ಯಾರಿಗೆಲ್ಲ ಮದುವೆ ಆಗಿಲ್ಲ, ಮದುವೆ ಆಗುವಂತ ಯೋಗ ಭಾಗ್ಯವನ್ನು ಕೂಡ ಆತ ಡೆಫಿನೆಟ್ ಆಗಿ 100% ಕ್ರಿಯೇಟ್ ಮಾಡ್ತಾನೆ. ಜಾತಕವನ್ನು ತೋರಿಸಿ ನಿಮ್ಮ ದಶಾಭುಕ್ತಿ ಯಾವುದು ನಡೀತಾ ಉಂಟು ಅದರ ಮುಖಾಂತರ ಮದುವೆಗೆ ಸಂಬಂಧಪಟ್ಟಂತೆ ನೀವು ಪ್ರೊಸೀಡ್ ಆಗಿ ಅಂತ ಹೇಳ್ತೇನೆ. ಯೋಗ್ಯ ವಯಸ್ಕರಿಗೆ ಮದುವೆ ಆಗುವಂತ ಯೋಗ. ಇನ್ನು ಯಾರಿಗೆಲ್ಲ ವಿದೇಶ ಪ್ರಯಾಣದಲ್ಲಿ ಇಷ್ಟವರೆಗೆ ಅಬ್ಸ್ಟಕಲ್ಸ್ ಇದೆ, ಇಷ್ಟವರೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅವರೆಲ್ಲರಿಗೂ ಕೂಡ ವಿದೇಶ ಪ್ರಯಾಣ ಮಾಡುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಯಾರಿಗೆಲ್ಲ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ ಇಷ್ಟವರೆಗೆ ಪ್ರಾಬ್ಲಮ್ ಬರ್ತಾ ಉಂಟು, ಇಷ್ಟವರೆಗೆ ಸಮಸ್ಯೆ ಬರ್ತಾ ಉಂಟು, ಸರ್ ಗೊತ್ತಿಲ್ಲ ಏನ್ ಮಾಡ್ಬೇಕಂತ, ಅಂತವ್ರಿಗೆ ಕೂಡ ಪಾರ್ಟ್ನರ್ಶಿಪ್ ಅಲ್ಲಿ ಇದ್ದಂತಹ ಒಂದು ಅಷ್ಟು ಅಬ್ಸ್ಟಕಲ್ಸ್ ಖಂಡಿತ ಅಲ್ಲಿಂದ ದೂರ ಆಗುತ್ತೆ, ಅಡೆತಡೆಗಳು ದೂರ ಆಗುತ್ತೆ, ಒಂದು ಕ್ಲಿಯರ್ ಆಗಿ ಹೋಗುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಇನ್ನು ಯಾರಿಗೆಲ್ಲ ಮಕ್ಕಳ ಮೆಮೊರಿ ಪವರ್ ಇಲ್ಲ, ಮಕ್ಕಳಿಗೆ ಓದಿದ್ದೆಲ್ಲ ಮರ್ತೋಗುತ್ತೆ, ಸರ್ ಏನ್ ಮಾಡೋದು ಗೊತ್ತಾಗಿಲ್ಲ, ಆ ಒಂದು ವಿಷಯ ಇದ್ರದ್ದು ಕ್ಲೆನ್ಸಿಂಗ್ ಆಗುತ್ತೆ, ಅದರ ಬಗ್ಗೆ ಗಮನ ಕೊಡಿ. ನಿಮ್ಮ ಒಡ ಹುಟ್ಟಿದವ್ರಿಗೆ ಇಷ್ಟವರೆಗೆ ಪ್ರೀತಿ ಪ್ರೇಮ ಮಾಡಿದ್ದಾರೆ, ಬಟ್ ಪ್ರೀತಿ ಪ್ರೇಮ ಮಾಡಿ ಅವರಿಗೆ ಮದುವೆ ಆಗ್ಲಿಕ್ಕೆ ಆಗ್ತಾ ಇಲ್ಲ, ಆ ಸಂದರ್ಭ ಇದ್ರೂ ಕೂಡ ನಿಮ್ಮ ಒಡ ಹುಟ್ಟಿದವರಿಗೆ ಪ್ರೀತಿ ಪ್ರೇಮ ಮಾಡಿ ಮದುವೆ ಆಗುವಂತ ಒಂದು ಯೋಗ ಭಾಗ್ಯ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಅಂದ್ರೆ ಅಕ್ಟೋಬರ್ 18ನೇ ತಾರೀಕಿನ ನಂತರ 2 ತಿಂಗಳ ಕಾಲ ಖಂಡಿತ ಅದಕ್ಕೆ ಬೇಕಾಗಿ ಕೂಡ ಪ್ರಯತ್ನ ಮಾಡಿದಾಗ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಬಂದೇ ಬರುತ್ತೆ. ಆನಂತರ ತಾಯಿಗೆ ಇಷ್ಟವರೆಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಇತ್ತು, ಎದೆಗೆ ಸಂಬಂಧ ಮಾಡಿ ತೊಂದರೆ ಇತ್ತು ನಮ್ಮ ತಾಯಿಗೆ ಅಂದಾಗ ಆ ಒಂದು ವಿಚಾರದಲ್ಲಿ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಅವರ ಆರೋಗ್ಯದ ಸಮಸ್ಯೆ, ಅದು ಕೂಡ ಎದೆಗೆ ಸಂಬಂಧಪಟ್ಟ ಆರೋಗ್ಯದ ಸಮಸ್ಯೆ ಬಂತ ಉಂಡದ ಅದು 100% ದೂರ ಆಗುತ್ತೆ. ಆನಂತರ ತಾಯಿಯಿಂದ ಏನಾದರೂ ನೀವು ಪ್ರಾಪರ್ಟಿಯನ್ನು ಪಡ್ಕೊಳ್ಬೇಕು, ತಾಯಿಯ ಪ್ರಾಪರ್ಟಿ ನಿಮಗೆ ಬೇಕು ಅಥವಾ ಪಡ್ಕೊಳ್ಬೇಕು ಅಥವಾ ಬರಬೇಕು ಅಥವಾ ಮನೆ ಚೇಂಜ್ ಮಾಡಬೇಕು, ಇದೆಲ್ಲದರಲ್ಲೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಪಡ್ಕೊಳ್ಳುವಂತ ಯೋಗ ಭಾಗ್ಯ ನಮ್ಮ ಕರ್ಕಾಟಕ ರಾಶಿಯವರಿಗೆ ಕ್ರಿಯೇಟ್ ಆಗುತ್ತೆ. ನೀವು ಚಿಂತೆ ಮಾಡಬೇಕಾದ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಅದರಲ್ಲೂ ಕೂಡ ಹಠ ಮಾಡಿ ನನ್ನ ಒಂದು ಕೆಲಸಕ್ಕನ್ನ ಚೇಂಜ್ ಮಾಡಲೇಬೇಕು, ಕೆಲಸ ಬದಲಾವಣೆ ಆಗ್ಲೇಬೇಕನ್ನೋ ತೀವ್ರ ಇಚ್ಛುಕರು ಯಾರಿದ್ದಾರೆ ಅವರಿಗೆ ಮೊದಲೇ ಹೇಳಿದ್ದೇನೆ, ಚೇಂಜ್ ಆಗುವಂತ ಸಾಧ್ಯತೆ ಉಂಟು, ಹೊಸ ಕೆಲಸ ಸಿಗುವಂತ ಸಾಧ್ಯತೆ, ಅಥವಾ ಸ್ಟೇಟಸ್ ಕ್ರಿಯೇಟ್ ಆಗುತ್ತೆ. ಅವರೆಲ್ಲರಿಗೂ ಒಂದು ಪ್ಲಸ್ ಪಾಯಿಂಟ್ ಅನ್ನ ನೀವು ನೋಡಬೇಕಾದಂತ ಅನಿವಾರ್ಯತೆ ಪ್ಲಸ್ ಪಾಯಿಂಟ್ ಅಂತ ಅವ್ರ ಪಾಲಿಗೆ 100% ಬಂದೇ ಬರುತ್ತೆ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಗುರು ಮಹಾರಾಜನ ಏಳನೇ ಮನೆ, ಏಳನೆಯ ದೃಷ್ಟಿ ಮತ್ತೆ ಭಾಗ್ಯದ ದೃಷ್ಟಿ ಎರಡು ಕೂಡ 7,000 ತುಂಬಾನೇ ಇನ್ಫ್ಲುಯೆನ್ಸ್ ಮಾಡೋದರಿಂದ 7,000 ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳು ಅಕ್ಟೋಬರ್ 18ರಿಂದ ಸಾಧಾರಣ ನಮ್ಮ ಜನವರಿ 5ನೇ ತಾರೀಕಿನ ಒಳಗಡೆ ಎಲ್ಲ ದೂರ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. 7,000 ರಿಲೇಟೆಡ್ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ನೀವು 100% ಅನುಭವಿಸ್ತೀರಾ. ಆನಂತರ ಹೇಗೂ ಕೂಡ ಗುರುವಿನ ಒಂದು 9ನೇ ದೃಷ್ಟಿ, ಭಾಗ್ಯದ ದೃಷ್ಟಿ ಭಾಗ್ಯಸ್ಥಾನದ ಮೇಲೇನೆ ಇರುವುದರಿಂದ ನಿಮಗೆ ಭಾಗ್ಯಸ್ಥಾನದಲ್ಲಿ ಬರ್ತಕ್ಕಂಥ ಸಮಸ್ಯೆಯನ್ನು ದೂರ ಆಗುತ್ತೆ. ಆಲ್ರೆಡಿ ಹೇಳಿದ್ದೇನೆ, ವಿದೇಶ ಪ್ರಯಾಣ, ಹೈಯರ್ ಎಜುಕೇಶನ್ ಏನ್ ಮಾಡ್ಬೇಕು ಅವರಿಗೆಲ್ಲ, ತಂದೆ ಎಲ್ಲ ಪ್ರಾಬ್ಲಮ್ ಉಂಟು, ತಂದೆ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅವರಿಗೆಲ್ಲ ಎಲ್ಲ ರೀತಿಯಲ್ಲಿ ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್. ಮತ್ತೆ ನಿಮ್ಮ ಒಡ ಹುಟ್ಟಿದವರಿಗೆ ಅವರ ಮದುವೆ ಜೀವನದಲ್ಲಿ ಸಮಸ್ಯೆ ಉಂಟು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ಅನುಭವಿಸ್ತೀರಾ, ಅಥವಾ ಅಲ್ಲಿ ಪ್ರಾಬ್ಲಮ್ ಏನುಂಟು ಅದು ಸಾಲ್ವ್ ಆಗುತ್ತೆ. ಆನಂತರ ಮಕ್ಕಳಿಗೆ ಹೈಯರ್ ಎಜುಕೇಶನ್ ಆಗಬೇಕು, ಅಥವಾ ಮಕ್ಕಳು ಎಲ್ಲೋ ಒಂದ್ ಕಡೆ ಮಕ್ಕಳ ವಿದ್ಯೆಯಲ್ಲಿ ಪ್ರಾಬ್ಲಮ್ ಉಂಟು ಅಂತಾದಾಗ ಅದು ಕೂಡ ಡೆಫಿನೆಟ್ ಆಗಿ ದೂರ ಆಗುತ್ತೆ. ಓಕೆನಾ? ಹಾಗಾದ್ರೆ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ನೆಗೆಟಿವ್ ಇದೆ, ಇಲ್ಲ ಅಂತೇನಿಲ್ಲ. ಬಟ್ ಗುರು ಮಹಾರಾಜ ಅಕ್ಟೋಬರ್ 18ಕ್ಕೆ ಹೇಗೆ ರಾಶಿಯನ್ನ ಪ್ರವೇಶ ಮಾಡ್ತಾನೋ ಹಾಗೇನೆ ಒಂದಷ್ಟು ಪ್ರಾಬ್ಲಮ್ ಇಂದ, ಒಂದಷ್ಟು ಅಬ್ಸ್ಟಕಲ್ಸ್ ಇಂದ, ಒಂದಷ್ಟು ಡಿಸ್ಪ್ಯೂಟ್ ನಿಂದ ದೂರ ಆಗುವಂತಹ ಯೋಗ ಭಾಗ್ಯವನ್ನ 100% ಅಂತ ಕ್ರಿಯೇಟ್ ಮಾಡ್ತಾನೆ ಸರ್. ಚಿಂತೆ ಮಾಡುವ ಅಗತ್ಯ ಇಲ್ಲ, ರಿಲ್ಯಾಕ್ಸ್ ಆಗಿರಿ, ಲೈಫನ್ನು ಎಂಜಾಯ್ ಮಾಡಿ, ನೀವು ಗೆದ್ದು ಬಿಡ್ತೀರಾ. ಆನಂತರ ಇನ್ನೂ ಡೌಟ್ ಇದ್ರೆ ಪರ್ಸನಲೈಸ್ ಆಗಿ ನಿಮ್ಮ ಜಾತಕವನ್ನು ಅನಲೈಸ್ ಮಾಡಿಸಿ ಅಂತ ಹೇಳ್ತೇನೆ. ಅದರ ಮುಖಾಂತರ ಮತ್ತಷ್ಟು ಕ್ಲಿಯರ್ ಆಗುತ್ತೆ ನಿಮಗೆ ನಿಮ್ಮ ಜಾತಕಕ್ಕೆ ಯಾವ ರೀತಿಯ ಇಂಪ್ಯಾಕ್ಟ್ ಬರ್ತಾ ಉಂಟು. ಓಕೆನಾ, ಗೊತ್ತಾಯ್ತು. ಹಾಗಾದ್ರೆ ಇನ್ನು ಒಂದು ವಿಚಾರ ಹೇಳೋಕೆ ಇಷ್ಟಪಡ್ತೇನೆ. ಅಷ್ಟಮದಲ್ಲಿ ರಾಹು ಮಹಾರಾಜ ಇದ್ದಾನೆ. ರಾಹು ಮಹಾರಾಜನ ಮೇಲೆ ಯಾವುದೇ ರೀತಿಯಲ್ಲಿ ಕೂಡ ಗುರುವಿನ ದೃಷ್ಟಿ ಬೀಳ್ತಾ ಇಲ್ಲ. ಅದರಿಂದಾಗಿ ಎಂಟನೇ ಮನೆ ಹಿರಿಯರ ಪ್ರಾಪರ್ಟಿ ಓವರ್ ಆಲ್ ಇರುವಂತದ್ದು. ಆನಂತರ ಯಾರಿಗೆಲ್ಲ ದುಡ್ಡು ಕೊಟ್ಟಿದ್ದೀರಾ, ಮೇ ಬಿ ಅಲ್ಲಿ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು. ನಾನು ಹೇಳ್ತೀನಿ, ಶನಿವಾರ ದಿವಸ ಸ್ವಲ್ಪ ಈ ಟೀ ಪೌಡರ್, ಚಾಯ್ ಪತ್ತಿ ಗೊತ್ತು ನಿಮ್ಗೆ, ಟೀ ಪೌಡರ್ ಗೊತ್ತು ನಿಮ್ಗೆ, ಒಂದು ಅರ್ಧ ಕಿಲೋ ಆದ್ರೂ ಪರವಾಗಿಲ್ಲ. ಶನಿವಾರ ದಿವಸ ಅರ್ಧ ಕಿಲೋ ಆದ್ರೂ ಟೀ ಪೌಡರ್ ಅನ್ನ ನಿಮ್ಮ ಕೈಯಿಂದ ಯಾರಿಗಾದ್ರೂ ಯೋಗ್ಯರಿಗೆ ದಾನ ಮಾಡಿಬಿಡಿ. ಈಗ ಎಲ್ಲಾದ್ರೂ ಬಿಲ್ಡಿಂಗ್ ಕೆಲಸ ಮಾಡ್ತಾ ಇರ್ತಾರೆ, ಕಾರ್ಮಿಕರು ಇರ್ತಾರೆ, ಬಿಲ್ಡಿಂಗ್ ಕೆಲಸ ಮಾಡೋರು, ಅವ್ರಿಗೆಲ್ಲ ನೀವು ಕೊಟ್ಟಾಗ ಒಳ್ಳೆ ರಿಸಲ್ಟ್ ಬರುತ್ತೆ. ಅಥವಾ ಸ್ಮಶಾನದಲ್ಲಿ ಹೋಗಿ ಸ್ಮಶಾನದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳು ಯಾರಿದ್ದಾರೆ ಅವ್ರಿಗೆ ನೀವು ಶನಿವಾರ ದಿವಸ ಟೀ ಪೌಡರ್ ಅನ್ನ ಡೊನೇಟ್ ಮಾಡೋದ್ರ ಮುಖಾಂತರ ಎಂಟನೇ ಮನೆಯಲ್ಲಿ ಬರ್ತಕ್ಕಂತಹ ರಾಹುವಿನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಏನುಂಟು ಅದು ದೂರ ಆಗಿಬಿಡುತ್ತೆ, ಏನು ಸಮಸ್ಯೆ ಅಂತೂ ಆಗುದಿಲ್ಲ. ತುಂಬಾ ಫೇವರಬಲ್ ರಿಸಲ್ಟ್ ಅನ್ನ ಅನುಭವಿಸ್ತೀರಾ, ಏನು ಸಮಸ್ಯೆ ಆಗಲ್ಲ. ಆನಂತರ ನಿಮ್ಗೆ ಚಂದ್ರನ ಇಂಪ್ಯಾಕ್ಟ್ ಆರನೇ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಅಕ್ಕಿ ಅಥವಾ ರೇಷನ್ ಅನ್ನ ಯೋಗ್ಯರಿಗೆ, ಅದರಲ್ಲಿ ಕೂಡ ಅನಾಥಾಶ್ರಮಕ್ಕೆ ಸ್ವಲ್ಪ ಡೊನೇಟ್ ಮಾಡಿ ಅಂತ ಹೇಳ್ತೇನೆ. ಇದರ ಮುಖಾಂತರ ಚಂದ್ರನ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅಂದ್ರೆ ರಾಶ್ಯಾಧಿಪತಿಯ ನೆಗೆಟಿವ್ ಇಂಪ್ಯಾಕ್ಟ್ ಡೆಫಿನೆಟ್ ಆಗಿ ದೂರ ಆಗುತ್ತೆ. ಸೊ ಒಂದೊಳ್ಳೆ ಆಹ್ಲಾದಕರವಾದ ಜೀವನವನ್ನು ನಡೆಸುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಇದೆರಡೇ ಪ್ರಿಕಾಷನ್, ಅಂದ್ರೆ ಇದೆರಡೇ ಪರಿಹಾರಗಳು. ಆನಂತರ ಗುರು ಮಹಾರಾಜನಿಂದ 2 ತಿಂಗಳ ಕಾಲ ಬರುವಂತಹ ಒಂದು ಆ ಯೋಗ ಇದೆಯಲ್ವಾ, ಅದು ತುಂಬಾ ಫೇವರಬಲ್ ಆಗುತ್ತೆ. ಬಟ್ ಒನ್ ಥಿಂಗ್, ಒಂದು ಮಾತು ಹೇಳ್ತೇನೆ ನಿಮ್ಗೆ, ಗುರು ಯಾವಾಗ ಚಂದ್ರನ ಮೇಲೆ ಭ್ರಮಣ ಮಾಡ್ತಾನೆ ಆವಾಗ ಸ್ವಲ್ಪ ಇನ್ಸಲ್ಟ್ ಆಗುತ್ತೆ, ಯಾರೋ ಸ್ವಲ್ಪ ನಿಮ್ಮನ್ನ ಕೆಳಗಾಕ್ಲಿಕ್ಕೆ ನೋಡ್ತಾರೆ, ಯಾರಿಂದಲೂ ಸ್ವಲ್ಪ ತೊಂದರೆ ಅನುಭವಿಸ್ಬೇಕಾಗುತ್ತೆ, ಮಾನಸಿಕ ರೀತಿಯಲ್ಲಿ ಗೊಂದಲಕ್ಕೊಳಗಾಗ್ತೀರಾ. ಸೊ ಇದು ಪ್ರಿಕಾಷನ್ ತಗೊಳ್ಳಿ ಅಂತ ಹೇಳ್ತೇನೆ. ಯಾರ ಜೊತೆಗೂ ವಾದ ವಿವಾದ ಖಂಡಿತ ಬೇಕಾಗಿಲ್ಲ, ಸ್ವಲ್ಪ ಕ್ಯಾರ್ ತಗೊಳ್ಳಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಏನಾಗುತ್ತೆ, ನಿಮ್ಗೆ ಗುರುವಿನ ಚಂದ್ರನ ಮೇಲಿನ ಭ್ರಮಣ ಏನ್ ಮಾಡುತ್ತೆ, ಅದೆಲ್ಲಿ ತೊಂದರೆ ಕ್ರಿಯೇಟ್ ಮಾಡಬೇಕು ಮೇ ಬಿ ನಿಮ್ಗೆ ಮಾಡ್ಲಿಕ್ಕಿಲ್ಲ ಅಂತ ಹೇಳ್ತೇನೆ. ಅಲ್ಲಿ ಕೂಡ ನೀವು ಖಂಡಿತ ಗೆದ್ದೇ ಗೆಲ್ತೀರಿ. ಹಾಗಾದ್ರೆ ಈಗ ಗೊತ್ತಾಯ್ತು ನಮ್ಮ ಒಂದು ಕರ್ಕಾಟಕ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಗೋಚಾರ ಗ್ರಹಗಳ ಮುಖಾಂತರ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಕ್ಲಿಯರ್ ಆಯ್ತು ನಿಮ್ಗೆ. ಹಾಗಾದ್ರೆ ನಾನು ಹೇಳಿದ್ದನ್ನೆಲ್ಲ ಫಾಲೋ ಮಾಡಿ ಖಂಡಿತ ಗೆದ್ದೇ ಬಿಡ್ತೀರಾ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.